ಕೆ ಡಿ ಪಿ ಸಭೆದಾಗಿರ್ಬೋದು ಅಥವಾ ಸಾಮಾನ್ಯ ಸಭೆ ನಡೆಸದೆ ಒಂಬತ್ತು ತಿಂಗಳಿಂದ ಕಾಲಹರಣ ಆಗಿರ್ಬೋದು, ಅಥವಾ ಏನು ಸಿಬ್ಬಂದಿ ವರ್ಗಕ್ಕೆ ಹಣ ಟ್ರಾನ್ಸ್ಫರ್ ಆಗಿರ್ಬೋದು, ಅಥವಾ ಇನ್ನೊಂದಷ್ಟು ಸಮಸ್ಯೆಗಳನ್ನ ಹೊತ್ತು ನಾವು ಸಿ ಇ ಅವ್ರಿಗೆ ಮನವಿಯನ್ನ ಕೊಟ್ಟಿದ್ದೀರಿ. ಅವರು ಮೂರು ದಿವಸ ಕಾಲಾವಕಾಶನ ಕೊಟ್ಟಿದ್ದಾರೆ, ಏನು ನಾವು ಸಮಸ್ಯೆ ಬಗೆಹರಿಸ್ಕೊಡ್ತೀರಿ ಅಂತ ಬೇರೆ ಬೇರೆ ಇಲಾಖೆಯವರಿಗೆ ರಿಪೋರ್ಟ್ ಮಾಡಿದ್ದಾರೆ. ಸೊ ಇದರ ನಂತರನೂ ನಮಗೆ ಸಮಸ್ಯೆ ಬಗೆಹರಿದಿಲ್ಲ ಅಂದ್ರೆ ಹೋರಾಟ ಮಾಡುವಂತ ನಿರ್ಧಾರ ಅಂತೂ ಆಗಿದೆ. ಬಟ್ ಈಗ ಇರುವಂತಹ ಸಿಚುವೇಶನ್ ಅಲ್ಲಿ ಪಾರದರ್ಶಕತೆಯ ನ್ಯಾಯ ನಮಗೆ ಸಿಗ್ಬೇಕು ಅಂದ್ರೆ ಅವರನ್ನ ಫಸ್ಟ್ ಡಿಸ್ಮಿಸ್ ಮಾಡಿ ನಂತರ ಏನವರು ಎಂಕ್ವೈರಿ ಮಾಡ್ತಾರೆ, ಅವಾಗ ಮಾತ್ರ ಅದಕ್ಕೆ ನ್ಯಾಯಯುತವಾದ ಒಂದು ನ್ಯಾಯ ಸಿಗುತ್ತೆ ಅನ್ನೋದು ಒಂದು ನಮ್ಮ ಅಭಿಲಾಷೆ ಸರ್. ಸರ್, ದಾಖಲೆಗಳನ್ನ ಕೊಟ್ಟಿದ್ದೀರಿ, ಹಣ ವರ್ಗಾವಣೆ ಆಗಿರೋದು ಅದೆಲ್ಲ ನೀವು ನೋಡಿ.
ಮೇಡಮ್, ಹಣ ವರ್ಗಾವಣೆ ಆಗಿರೋದು ಸಾಮಾನ್ಯ ಸಾಮಾನ್ಯ ಸಭೆ ನಡೀತಾ ಇರೋದು.
ಆ, ಇದು ಸಾಮಾನ್ಯ ಸಭೆ ಒಂಬತ್ತು ತಿಂಗಳಾಗಿದೆ ಸರ್. ಈಗ ಆ, ಯಾವಾಗ ಕಂಡಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ ಸಾಮಾನ್ಯ ಸಭೆ, ಇವಾಗ ನೆಕ್ಸ್ಟ್ ಮಂತ್ ಇದೆ ಅಂತ ಹೇಳ್ತಾರೆ. ನಾನು ಅದರಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಇದೆ, ಪಂಚಾಯತಿ ಮೆಂಬರ್ಸ್ ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲಿ ನಾನು ಹೇಳ್ತೀನಿ ಆ, ಆ, ಏನು ಬಿಲ್ಸು ಮತ್ತೆ ಡಿ ಸಿ ಬಿಲ್ಸ್ ಮತ್ತೆ ಫಾರ್ ಶೀಟ್ಸ್ ಇದನ್ನೆಲ್ಲ ನಮಗೆ ಡೀಟೇಲ್ ಆಗಿ ಖರ್ಚು ವೆಚ್ಚಗಳನ್ನ ಹೇಳಬೇಕು ಅಂದಾಗ ನೆಕ್ಸ್ಟ್ ಡೇ ಆ ಮೀಟಿಂಗ್ ಕ್ಯಾನ್ಸಲ್. ಸೊ ಇದೇ ರೀತಿ ಆ, ಒಂಬತ್ತು ತಿಂಗಳಾಗಿದೆ ಸರ್ ಸಾಮಾನ್ಯ ಸಭೆ ನಡೆದು, ಇದುವರೆಗೂ ಸಾಮಾನ್ಯ ಸಭೆ ನಡೆದಿಲ್ಲ. ಮತ್ತೆ ಮಕ್ಕಳ ಸಭೆ ಆಗಿದೆ, ನಮಗೆ ಮಾಹಿತಿನೇ ಇಲ್ಲ ಮಕ್ಕಳ ಸಭೆಯ ಬಗ್ಗೆ. ಈವನ್ ನಾನು ಟೀಚರ್ಸ್ನ ಕೂಡ ಕೇಳಿದೀನಿ, ಆ, ಏನಾದ್ರು ನಡೀತಾ ಅಂತ, ಅವರು ಕೂಡ ಆ, ಹೇಳಿದ್ದಾರೆ. ಆ ರೆಕಾರ್ಡಿಂಗ್ಸ್ ಕೂಡ ಇದೆ ನಮ್ಮ ಹತ್ರ, ಟೀಚರ್ಸ್ ಹೇಳಿರುವಂತದ್ದು, ಅವರು ಕೂಡ ಹೇಳಿದ್ದಾರೆ ಮಕ್ಕಳ ಸಭೆ ಯಾವುದು ನಡೆದಿಲ್ಲ ಅಂತ. ಇದನ್ನ ಫೇಕ್ ಫೋಟೋಗಳನ್ನ ಹಾಕಿ ಆರ್ ಡಿ ಪಿ ಆರ್ಗೆ ಸಬ್ಮಿಟ್ ಮಾಡಿದ್ದಾರೆ. ಇಂತಹ ಎಷ್ಟೋ ಆ, ಅವ್ಯವಹಾರಗಳು ನಡೆದಿದೆ ಸರ್. ನನ್ನ ಎಂಟು ತಿಂಗಳ ಹೋರಾಟ ಸರ್, ಈಗಾಗಲೇ ಒಂದು ವರ್ಷ ಆಗ್ತಾ ಇದೆ ಅಂತ ಅನ್ಬೋದು. ಇ ಒ ಇಂದ ಹಿಡಿದು ಸಿ ಇ ಇಂದ ಹಿಡಿದು ಕಮಿಷನರ್ ಇಂದ ಹಿಡಿದು ಮತ್ತೆ ಉಮಾ ಮಹಾದೇವನ್ ಅವ್ರಿಗೂ ಮತ್ತು ಶಾಲಿನಿ ರಜನೀಶ್ ಮೇಡಮ್ ಅವ್ರಿಗೂ ಕೂಡ ಈ ಕಂಪ್ಲೇಂಟ್ ಅನ್ನ ನಾವು ಕೊಟ್ಟಿದ್ದೀರಿ. ಆದ್ರೆ ಇಲ್ಲಿ ಅವರು ತಿರುಚಿ ಸ್ವಲ್ಪ ಹೊತ್ತಿಗೆ ಮಾತ್ರ ಕಾಲಾವಕಾಶ ಕೊಟ್ಟಿದ್ದೀರಿ ದಲಿತ ಮುಖಂಡರಿಗೋಸ್ಕರ, ಕಾಲೋನಿಗಳ ಅಭಿವೃದ್ಧಿಗೋಸ್ಕರ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಯಾವುದೇ ಸದಸ್ಯರಿ ಸದಸ್ಯರು ಯಾವುದೇ ಮುಖಂಡರು ಅಂದ್ರೆ ಕೆ ಡಿ ಪಿ ಸಮಿತಿಯ ಸದಸ್ಯರಲ್ಲದ ಬೇರೆ ಯಾವುದೇ ಮುಖಂಡರಿಗೂ ಇಲ್ಲಿ ಅಲೌಡ್ ಇಲ್ಲ ಸರ್.
ಪೂರ್ಣ ವಿಡಿಯೋ ದಾಖಲೆ ಇದೆ.
ಸೊ ಸಂಪೂರ್ಣ ಎರಡೂವರೆ ಗಂಟೆ ವಿಡಿಯೋ ದಾಖಲೆಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಇದು ನನ್ನ ಒಂದು I mean ಒಂದು ವರ್ಷದ ಹೋರಾಟ. ಯಾಕೆ ನಾನು ಈ ಹೋರಾಟ ಮಾಡ್ತಿದ್ದೀನಿ ಅಂದ್ರೆ, ಇದು ಹೆಣ್ಣು ಮಕ್ಕಳು ನಾವು ಏನೇ ಎಲೆಕ್ಟ್ ಆಗಿದ್ದೀವಿ ಫಿಫ್ಟಿ ತೌಸಂಡ್, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಫಿಫ್ಟಿ ತೌಸಂಡ್ ಇದ್ದಾರೆ ಸರ್. ಸೊ ಅವರೆಲ್ಲರೂ ಎಷ್ಟೋ ಜನ ಹೆಣ್ಮಕ್ಳು ನಮ್ಗೆ ಕಾಲ್ ಮಾಡಿ ಹೇಳಿದ್ದಾರೆ, ಈ ತರ ಗಂಡಂದ್ರದೇ ದರ್ಬಾರ್ ಆಗಿದೆ, ನಮ್ಗೆ ಕೆಲಸ ಮಾಡೋದಕ್ಕೆ
ಪಂಚಾಯತಿ ಸಿಬ್ಬಂದಿ
ಕೆಲಸ ಮಾಡೋದಕ್ಕೆ ನಮಗ್ ಬಿಡ್ತಾ ಇಲ್ಲ, ಅವರದ್ದೇ ದರ್ಬಾರ್ ಆಗಿದೆ ಅಂತ. ಸೊ ಆ ಎಲ್ಲ ಹೆಣ್ಣು ಮಕ್ಕಳ ಒಂದು ನೋವಿಗೆ ಇದೊಂದು ನ್ಯಾಯ ದೊರಕಿಸಿಕೊಡುವಂತ ಒಂದು ಏನು ಒಂದು ನ್ಯಾಯ ಸಿಕ್ಕಿದ್ರೆ ಅಲ್ಲೂ ಕೂಡ ಅವರು ಹೋರಾಟ ಮಾಡಬಹುದೇನೋ ಅನ್ನೋ ಒಂದು ಭರವಸೆ ಮೂಡಬಹುದು. ಸೊ ಅದಕ್ಕೋಸ್ಕರ ಅದೊಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ ನಂಬಿಕೆ ಇಟ್ಕೊಂಡು ನಾಲ್ಕು ವರ್ಷದಿಂದನೂ ಹೋರಾಟ ಮಾಡಿದ್ದೀನಿ. ಇನ್ನು ಆರು ತಿಂಗಳು ಆರು ತಿಂಗಳ ನಂತರನು ಮುಂದೆ ಆಡಳಿ ಆಡಳಿತ ಸುಧಾರಣೆಗೋಸ್ಕರ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಸರ್.
ಬೇಕೇ ಬೇಕು, ಬೇಕೇ ಬೇಕು.
ಶಿಡ್ಲಘಟ್ಟ ತಾಲೂಕು ಜೆ. ವೆಂಕಟಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಆಡಳಿತ ದುರ್ವ್ಯವಸ್ಥೆಯ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನ ನೀಡಲಿಕ್ಕೆ ಬಂದಿದ್ದೇವೆ. ಅಲ್ಲಿ ಇರ್ತಕ್ಕಂಥ ಪಿಡಿಒ ಕಾತ್ಯಾಯಿನಿ ಅವರು ಒಂದು ಸಾಮಾನ್ಯ ಸಭೆಯನ್ನು ನಡೆಸದೆ ಕಂಟಿನ್ಯೂ ಆಗಿ ಒಂಬತ್ತು ತಿಂಗಳವರೆಗೂ ಒಂದು ಸಾಮಾನ್ಯ ಸಭೆಯನ್ನು ನಡೆಸಿಲ್ಲ. ಆಮೇಲೆ ಸಾಮಾನ್ಯ ಸಭೆಯನ್ನು ನಡೆಸದೇನೆ ಹಣ ವರ್ಗಾವಣೆಯನ್ನ ಸಿಬ್ಬಂದಿ ಖಾತೆಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ ಖಾತೆಗೆ ಹಣ ಹಣ ವರ್ಗಾವಣೆಯನ್ನ ಫಿಫ್ಟೀನ್ ಹದಿನೈದನೇ ಹಣಕಾಸಿನಲ್ಲಿ ನಿರಂತರವಾಗಿ ಮಾಡಿರ್ತಾರೆ. ತೊಂಬತ್ತೊಂಬತ್ತು ಸಾವಿರ, ನಲವತ್ತೊಂಬತ್ತು ಸಾವಿರ, ನಲವತ್ತಾರು ಸಾವಿರ ಇದೇ ರೀತಿಯಲ್ಲಿ ಅನೇಕ ಬಾರಿ ಹಣ ವರ್ಗಾವಣೆಯನ್ನ ಮಾಡಿದ್ದಾರೆ. ಅದು ಒಂದು ಭ್ರಷ್ಟಾಚಾರದ ಒಂದು ಒಂದು ಭಾಗವಾಗಿ ನಂತರ ಸಾಮಾನ್ಯ ಸಭೆಯನ್ನು ನಡೆಸಿರಲ್ಲ. ನಂತರ ಸಾರ್ವಜನಿಕರಿಗೆ ಒಂದು ಆಡಳಿತವನ್ನ, ಉತ್ತಮವಾದ ಆಡಳಿತವನ್ನು ನೀಡ್ತಾ ಇಲ್ಲ. ಅಲ್ಲಿ ಯಾವುದೇ ರೀತಿಯ ಒಂದು ಅನುಕೂಲಕರವಾದಂತಹ ವಾತಾವರಣವನ್ನ ವಾತಾವರಣವನ್ನ ಕಂಟಿನ್ಯೂ ಮಾಡ್ದೇನೆ ಅವರು ನಡೆಸ್ಕೊಂಡು ಹೋಗ್ದೇನೆ ಅವ್ರಿಗೆ ಇಚ್ಛೆ ಬಂದಂತೆ ಒಂದು ದುರಾಡಳಿತವನ್ನ ನಡೆಸ್ಕೊಂಡು ಹೋಗ್ತಾ ಇರೋದಕ್ಕೆ ನಾವು ಪ್ರತಿಯೊಂದು ನೀಡಿರ್ತಕ್ಕಂಥ ಪ್ರತಿಯೊಂದು ಕಂಪ್ಲೇಂಟ್ಗೆ ನಾವು ಸಾಕ್ಷಿಯನ್ನು ಕೊಟ್ಟಿದ್ದೇವೆ, ದಾಖಲೆಗಳನ್ನು ನೀಡಿದ್ದೇವೆ. ನಂತರ ಕೆಡಿಪಿ ಸಭೆಯಲ್ಲಿ ಸದಸ್ಯರಲ್ಲದವರನ್ನ, ಸದಸ್ಯರ ಪತಿಯನ್ನ ನಿರಂತರವಾಗಿ ಎರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಕೂರಿಸ್ಕೊಂಡಿರ್ತಕ್ಕಂಥ ವಿಡಿಯೋ ಒಂದು ಕಾಪಿಯನ್ನ ಸಿಇಒ ಅವರಿಗೆ ಕೊಟ್ಟಿದ್ದೇವೆ. ಅವರು ನಮಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸರ್ ನಮಗೆ ಒಂದು ಎರಡರಿಂದ ಮೂರು ದಿನಗಳ ಕಾಲ ನಮಗೆ ಕಾಲಾವಕಾಶ ಕೊಡಿ, ನಾವು ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಆಧರಿಸಿ ಒಂದು ನುರಿತಂತ ಒಂದು ತನಿಖೆ ಮಾಡುವಂತ ಅಧಿಕಾರಿಗಳನ್ನ ಆ ಪಂಚಾಯತ್ಗೆ ನಾವು ಕಳಿಸೋದ್ರ ಮುಖಾಂತರ ಇದರ ಮಾಹಿತಿಯನ್ನ ಪಡೆದು ನಂತರ ಅಲ್ಲಿ ಏನು ಅವ್ಯವಹಾರ ಆಗಿದೆ ಅದರ ವಿರುದ್ಧ ಮಾಡಿರ್ತಕ್ಕಂಥವ್ರ ವಿರುದ್ಧ ನಾವು ಕ್ರಮ ತಗೋತೇವೆ ಅಂತ ಹೇಳಿ ನಮಗೆ ಒಂದು ಭರವಸೆಯನ್ನ ನೀಡಿದ್ದಾರೆ. ನಾವೊಂದು ಆ ಭರವಸೆಯಿಂದ ಇವತ್ತು ಆ ಮನವಿಯನ್ನ ಕೊಟ್ಟು ಇವತ್ತು ಇದನ್ನ ಇಲ್ಲಿಗೆ ನಿಲ್ಸೋದ್ರ ಮುಖಾಂತರ ನೆಕ್ಸ್ಟ್ ಏನಾದ್ರೂ ಅವರು ಎರಡ್ ಮೂರು ದಿನದಲ್ಲಿ ಏನಾದ್ರೂ ನಮಗೆ ಮಾಹಿತಿ ಕೊಡ್ಲಿಲ್ಲ, ನ್ಯಾಯ ಕೊಡ್ಲಿಲ್ಲ ಅನ್ನೋದಾದ್ರೆ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದಿಂದ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
Human Rights Council in India ರಾಜ್ಯಾಧ್ಯಕ್ಷರಾಗಿದ್ದೀನಿ. ಏನು ಶಿಡ್ಲಘಟ್ಟ ತಾಲೂಕು ಸಂಬಂಧಪಟ್ಟಂಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸದಸ್ಯನಾಗಿದ್ದೀನಿ. ಏನು ದಲಿತರ ಬಗ್ಗೆ ದಲಿತರ ವಿರೋಧಿ ಅಂತ ಏನು ಬಿಂಬಿಸಿದಾರೋ ಯಾರೋ ಪಿ ಪಿ ಇದು ಕಾತ್ಯಾಯಿನಿ ಮೇಡಮ್ ಪಿ ಡಿ ಅವರು, ಅದು ಸತ್ಯಕ್ಕೆ ದೂರವಾಗಿರುತ್ತೆ. ಅವರು ಕಾರಣ ಏನು ಅಂತಂದರೆ ಅದಕ್ಕೆ ಉದಾಹರಣೆ ನಮ್ಮ ಗ್ರಾಮದಲ್ಲಿ ಮಾಡೋಂಥ ಒಳ್ಳೊಳ್ಳೆ ದಲಿತರಿಗೆ ಸಂಬಂಧಪಟ್ಟಂಥ ಒಂದು ಒಳ್ಳೆ ಕಾರ್ಯಗಳು, ಏನೊಂದು ಟ್ಯೂಷನ್ ಇರ್ಬೋದು, ಮಕ್ಕಳಿಗೆ ಸ್ಕೂಲಲ್ಲಿ ಒಂದು ಪ್ರೋತ್ಸಾಹ ಪ್ರೋತ್ಸಾಹ ಕೊಡುವಂಥದ್ದು ಇರ್ಬೋದು, ಮತ್ತು ಆರೋಗ್ಯ ತಪಾಸಣೆ ಮಾಡಿಸೋಂಥದ್ದು ಇರ್ಬೋದು, ಸುಮಾರು ಕಾರ್ಯಕ್ರಮಗಳು ದಲಿತರಿಗೋಸ್ಕರನೇ ಮತ್ತು ಊರಿಗೋಸ್ಕರ ಮಾಡ್ತಾ ಇದ್ದಾರೆ. ಆದರೆ ಈ ವಿಚಾರ ತಗೊಂಡ್ರೆ ಅವರು ಏನು ಆರೋಪ ಮಾಡಿದ್ದಾರೆ, ಅಂಬೇಡ್ಕರ್ ಅಂದರೆ ಅವ್ರಿಗೆ ವಿರೋಧ, ಅದು ಅದೇನು ಅದನ್ನ ಅಂಬೇಡ್ಕರ್ ದೂರಿದ್ದಾರೆ ಅನ್ನೋದು ಸತ್ಯಕ್ಕೆ ದೂರವಾಗಿರುತ್ತೆ. ಅವರು ಯಾವುದೇ ರೀತಿ ದಲಿತರಿಗೆ ಅನ್ಯಾಯ ಮಾಡಿರೋದಿಲ್ಲ. ಇನ್ನೊಂದು ವಿಚಾರ ತಗೊಂಡ್ರೆ ನೀರಿನ ಬಗ್ಗೆ ಸುಮಾರು ವರ್ಷಗಳಿಂದ ನಮ್ಮಲ್ಲಿ ನಮ್ಮೂರಿಗೆ ನೀರಿನ ಸಮಸ್ಯೆ ಇದ್ದೇ ಇದೆ. ಅದ್ರ ಪೂರ ಪೂರಕವಾಗಿ ಮೇಡಮ್ ಅವರು ಒಂದು ಬೋರ್ವೆಲ್ ಹಾಕ್ಸಿ ಅದನ್ನ ನೀರನ್ನ ತೆಗೆದು ತೆಗೆದು ನೀರು ಗ್ರಾಮಕ್ಕೋಸ್ಕರ ಕೊಟ್ಟಿರ್ತಾರೆ. ಅದನ್ನ ಮುಂದುವರಿಸ್ದೇನೆ ಅದನ್ನ ಮುಂದುವರಿಸ್ದೇನೆ ವ್ಯವಸ್ಥೆ ವ್ಯವಸ್ಥಿತವಾಗಿ ಅದನ್ನ ಕಾರ್ಯರೂಪಕ್ಕೆ ತರದೇನೆ ಪಿ ಡಿ ಒ ಅಧಿಕಾರಿಗಳು ಇದನ್ನ ಅವ್ರ ಮೇಲೆ ಒಂದು ದುರುದ್ದೇಶದಿಂದನೇ ಮಾಡಿರ್ತಾರೆ ಅನ್ಸುತ್ತೆ. ಇನ್ನು ಮುಂದುವರೆದ ಭಾಗ ಅಂತಂದ್ರೆ ಅವರ ಮಾಡುವಂಥ ಕೆಲಸಗಳು ಏನು ಪಂಚಾಯತ್ ಆಕ್ಟ್ ಮುಖಾಂತರ ಅದ ಒಂದು ಉದ್ದೇಶಗಳೇನೋ, ಆ ಕಾರ್ಯರೂಪಗಳೇನೋ, ಅದು ಗ್ರಾಮಕ್ಕೆ ಏನೇನು ಮಾಡಬೇಕು ಅನ್ನೋದನ್ನ ಅವರು ಕಾರ್ಯರೂಪಕ್ಕೆ ತಗೊಂಬರ್ಬೇಕಾದ್ರೆ ಅವರು ಸುಮಾರು ಅವ್ರನ್ನೇ ಒಂದು ಸದ ಸಭೆಗಳಿಗೆ ಹಾಜರುಪಡಿಸದೆ ಅವರೇ ಒಂದು ಸಭೆಗಳು ಮಾಡಿಕೊಂಡು ಅದು ಪಂಚಾಯತಿ ಹಣವನ್ನು ದುರುಪಯೋಗ ಪಟ್ಟಿರ್ತದೆ. ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಂದು ಅಮೌಂಟನ್ನು ಕೂಡ ಅವ್ರು ದುರುಪಯೋಗ ಪಡಿಸ್ಕೊಂಡಿರ್ತಾರೆ. ಮತ್ತೆ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಮಕ್ಕಳಿಗೆ ಅನುದಾನ ಕೊಡದೆ, ಮತ್ತೆ ಏನು ಅಂಗವಿಕಲರಿಗೆ ಅನುದಾನ ಕೊಡದೆ ಆ ಅಕೌಂಟ್ಗಳನ್ನ ಬೇರೆ ಬೇರೆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅವ್ರ ಬಿಲ್ಗಳು ಮಾಡ್ಕೊಂಡು ಒಂದು ವರ್ಕನ್ನ ಎರಡು ಮೂರು ಬಿಲ್ಗಳು ಮಾಡಿರೋದು ಕಂಡು ಬಂದಿರುತ್ತೆ. ಅದಕ್ಕೆ ಸೂಕ್ತವಾಗಿ ಏನು ಸಿ ಒ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿರ್ತಾರೆ. ಅದನ್ನ ತನಿಖೆ ಮಾಡಿ ಒಳ್ಳೆ ನ್ಯಾಯಪೂರ್ವಕವಾಗಿ ಒಂದು ಸಮಸ್ಯೆನ ಬಗೆಹರಿಸ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.